ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, welcome to Krithika ಅಡುಗೆ ಮನೆ. ಬನ್ನಿ ಫ್ರೆಂಡ್ಸ್, ನಾನಿವತ್ತು ಇವು ಮಡ್ಕೆ ಕಾಳು ನೋಡ್ರಿ, ಮೊಳಕೆ ಬಂದಿದ್ದು ಮಡ್ಕೆ ಕಾಳು ಅದಾವ್ರಿ ಇವು. ಇವನ್ನ ಪಲ್ಯ ಮಾಡೋದು ನೋಡೋಣ ಬರ್ರಿ. ಇವು ಮೊಳಕೆ ಕಾಳು ಅದಾವಲ್ರಿ, ಇವು ನೀರು ಹಾಕಿ ತೊಳ್ಕೊಳ್ಳೋಣ್ರಿ. ತೊಳ್ಕೊಂಡು ಒಗ್ಗರಣೆ ಹಾಕೋದು ನೋಡೋಣ್ರಿ. ಒಗ್ಗರಣೆಗೆ ನಾ ಉಳ್ಳಾಗಡ್ಡೆ ಹೆಚ್ಕೊಂಡೇನಿ ರೀ, ಟೊಮ್ಯಾಟೊ, ಕರಿಬೇವು, ಕೊತ್ತಂಬರಿ ಹಾಕೊಂಡ್ರಿ ಮ್ಯಾಲೆ. ಈಗ ಒಗ್ಗರಣೆ ಹಾಕೋದು ನೋಡೋಣ ಬರ್ರಿ. ನೋಡ್ರಿ ಫ್ರೆಂಡ್ಸ್, ಇವಕ್ಕೆ ನಾನು ತೊಳ್ಯಾಕ ನೀರು ಹಾಕೋತೇನೆ ನೋಡ್ರಿ ಸ್ವಲ್ಪ. ನೋಡ್ರಿ, ಮೊಳಕೆ ಕಾಳು ಬಂದಿದ್ದು ಪಲ್ಯ ತಿಂದ್ರೆ ಆರೋಗ್ಯಕ್ಕೆಲ್ಲ ಒಳ್ಳೇದು ನೋಡ್ರಿ. ಎಷ್ಟು ಚಂದ ಮೊಳಕೆ ಬಂದಾವ ನೋಡ್ರಿ ಇವು. ಪಲ್ಯನೂ ಮಸ್ತ್ ಆಕೈತ್ರಿ ಇದು, ಆರೋಗ್ಯಕ್ಕೂ ಒಳ್ಳೇದು ನೋಡ್ರಿ. ಈಗ ಒಗ್ಗರಣೆ ಹಾಕೋದು ನೋಡೋಣ ಬರ್ರಿ. ಈಗ ನೋಡ್ರಿ, ನಾನು ಬಾಳ್ಗೆ ಇಟ್ಟೇನಿ ಒಗ್ಗರಣೆ ಹಾಕಕ್ಕೆ. ಈಗ ಎಣ್ಣೆ ಹಾಕೊಂಡು ಬರ್ರಿ. ಎಣ್ಣೆ ಕಾಯಿಲೇರಿದ ನೋಡ್ರಿ. ಈಗ ಎಣ್ಣೆ ಕಾದೈತಿ, ಸಾಸಿವೆ ಹಾಕೋತೀನಿ ನೋಡ್ರಿ. ಸಾಸಿವೆ ಹಾರಿದ್ದು ಈಗ ನಾ ಒಗ್ಗರಣೆಗೆ ಹೆಚ್ಚಿಟ್ಕೊಂಡಿದ್ನಲ್ರಿ, ಉಳ್ಳಾಗಡ್ಡಿ ಟೊಮೆಟೊ ಹಾಕೋತೇನೆ ನೋಡ್ರಿ. ನಾನು ಉಳ್ಳಾಗಡ್ಡಿ ಹಾಕೋತೇನೆ ರೀ. ಉಳ್ಳಾಗಡ್ಡಿ ಹಾಕಿ ನೋಡ್ರಿ. ಈಗ ಎಣ್ಣೆ ಒಳಗೆ ಕರಿಲೇವು. ಆಮೇಲೆ ಕರಿಬೇವು ಅಷ್ಟು ಹಾಕೋತೇನೆ ನೋಡ್ರಿ. ಇವು ಎಣ್ಣೆ ಒಳಗೆ ಫ್ರೈ ಆಗಲಿ ಇವು ಉಳ್ಳಾಗಡ್ಡಿ ನೋಡ್ರಿ. ಇವು ಉಳ್ಳಾಗಡ್ಡಿ ಫ್ರೈ ಅದು ನೋಡ್ರಿ. ಈಗ ನಾನು ಇವು ಮಡ್ಕೆ ಕಾಳು ನೀರ ಹಾಕೇನಲ್ರಿ. ಈಗ ಒಗ್ಗರಣೆ ಹಾಕೊಂಡ್ರಿ ಇವನು. ಇವನ್ನ ಇದು ಎಣ್ಣೆ ಒಳಗೆ ಫ್ರೈ ಮಾಡೋಣ್ರಿ ಒಗ್ಗರಣೆಗೆ. ನೋಡ್ರಿ, ಇದು ಎಣ್ಣೆ ಒಳಗೆ ಒಂದು ಸ್ವಲ್ಪ ಫ್ರೈ ಮಾಡಿದ್ದೆ ನಾನು ಉಳ್ಳಾಗಡ್ಡೆದು ಒಗ್ಗರಣೆ ಹಾಕಿದ್ವಲ್ರಿ ಅದ್ರಾಗ. ಈಗ ಹಸಿ ಖಾರ ಹಾಕೊಂಡ್ರಿ ನೋಡ್ರಿ. ಇದು ಮೊದಲ ಮಾಡಿಟ್ಕೊಂಡೇನು ನಾನು ಹಸಿ ಖಾರ, ಇದಕ್ಕೆ ಹಾಕ್ತೇನೆ ನೋಡ್ರಿ. ಹತ್ತಷ್ಟು ಇದಷ್ಟು ಕಲಸೋಣ್ರಿ. ಸ್ವಲ್ಪ ಅರ್ಶಿಣ ಪುಡಿ ಹಾಕೊಂಡ್ರಿ.
ಈಗ ಎಲ್ಲ ಮಿಕ್ಸ್ ಮಾಡೋಣ ನೋಡ್ರಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ್ರೆ ನೋಡ್ರಿ, ಉಪ್ಪು ಹಾಕ್ತೇನೆ ನಾನು. ಎಲ್ಲ ಸರಿಯಾಗಿ ಮಿಕ್ಸ್ ಮಾಡೋಣ್ರಿ ಇದು. ಕೊನೆಗೆ ನೋಡ್ರಿ, ಟೊಮೆಟೊ ಹಣ್ಣು ಹಾಕೊಂಡು ಹೆಚ್ಚಿದ್ದ ಪಲ್ಯ ಮಸ್ತ್ ಆಕೈತ್ರಿ. ಮ್ಯಾಲೆ ಹಾಕಿದ್ರೆ ಹಿಂಗೆ ಒಂದೆರಡು ನಿಮಿಷ ಇದ್ರಾಗ ಫ್ರೈ ಮಾಡೋಣ್ರಿ ಅವನು. ಭಾರಿ ಮಸ್ತ್ ಆಕೈತೆ ನೋಡ್ರಿ ಇದು ಪಲ್ಯ. ಮೊಳಕೆ ಬಂದ ಕಾಳು ಪಲ್ಯ ನೋಡ್ರಿ, ಆರೋಗ್ಯಕ್ಕೂ ಒಳ್ಳೇದು ನೋಡ್ರಿ ಇದು. ನೋಡ್ರಿ, ಈಗ ಟೊಮೆಟೊ ಹಾಕಿದ್ನೆಲ್ಲ, 2 ನಿಮಿಷ ಫ್ರೈ ಆಗೈತ್ರಿ ಇದೀಗ. ಪಲ್ಯ ಒಳಗೆ ಸ್ವಲ್ಪ ನೀರು ಹಾಕೊಂಡ್ರಿ ಇವನ್ನ. ಇದಕ್ಕೆ ಸ್ವಲ್ಪ ಹಾಕ್ಬೇಕ್ರಿ, ಭಾಳ ಹಾಕ್ಬಾರ್ದು. ಈಗ ಇದು ಕುದೀಲಿ ಇದು. ನೋಡ್ರಿ, ಇದು ಕುದಿಯಾಕತ್ತೈತಿ. ಒಂದೆರಡು ನಿಮಿಷ ತಾಟು ಮುಚ್ಚುನ್ರಿ, ಅಂದ್ರೆ ಚಲೋ ತಂಗೆ ಕುದಿತೈತ್ರಿ ಇದು. ನೋಡಿ ಫ್ರೆಂಡ್ಸ್, ಇದು ಕುದಿಯಾಕತ್ತೈತಿ ಈಗ. ನೋಡಿ ಫ್ರೆಂಡ್ಸ್, ಕುದಿಯಾಕತ್ತೈತಿ ಇದೀಗ. ನೀರೆಲ್ಲ ಹೋಗ್ಯಾವ ನೋಡ್ರಿ. ನೋಡ್ರಿ, ಎಷ್ಟು ಮಸ್ತ್ ಆಗೈತಿ. ನೀರೆಲ್ಲ ಹೋಗ್ಯಾವ್ರಿ, ಪಲ್ಯನೂ ಕುದ್ದೈತಿ. ಈಗ ಮ್ಯಾಲ ಸ್ವಲ್ಪ ಕೊತ್ತಂಬರಿ ಅಷ್ಟು ಹಾಕಿಬಿಡೋಣ್ರಿ. ಪಲ್ಯ ರೆಡಿ ಆಕತ್ ನೋಡ್ರಿ ಇದು. ಗ್ಯಾಸ್ ಆಫ್ ಮಾಡ್ಕೊತೇನೆ ರೀ. ನೋಡ್ರಿ, ನಮ್ದು ಮಡಿಕೆ ಕಾಳು ಮೊಳಕೆ ಬಂದಿದ್ದು ಪಲ್ಯ ರೆಡಿ ಆಯ್ತು ನೋಡ್ರಿ. ಎಷ್ಟು ಮಸ್ತ್ ಆಗೈತೆ ನೋಡ್ರಿ ಇದು ಮಡಿಕೆ ಕಾಳು ಪಲ್ಯ. ಭಾರಿ ರುಚಿ ಆಗೈತೆ ನೋಡ್ರಿ ಇದು. ಇದು ಆರೋಗ್ಯಕ್ಕೂ ಒಳ್ಳೇದು ನೋಡ್ರಿ. ಇದಕ್ಕೆ ಕೊಬ್ಬರಿನೂ ಹಾಕೋಬೋದು ರೀ. ನಾ ಏನೂ ಹಾಕಿಲ್ಲ, ಸಿಂಪಲ್ಲಾಗಿ ಪಲ್ಯ ಮಾಡೇನಿ. ಭಾರಿ ಮಸ್ತ್ ಆಗೈತೆ ನೋಡ್ರಿ ಇದು. ರೊಟ್ಟಿ ಜೊತೆ, ಚಪಾತಿ ಜೊತೆ ಇರ್ತೈತೆ ರೀ ಇದು. ನೀವು ಮನ್ಯಾಗ ಟ್ರೈ ಮಾಡಿರಿ. ಆರೋಗ್ಯ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. Thank you.